ಏ ಕಿತ್ತೋದ್ ಲೋಪರು, ನಿನ್ನಿಂದ ಇನ್ನು ನಾನು ಏನೇನು ಅನುಭವಿಸ್ಬೇಕೋ ಏನೋ ನಾ ಕಾಣೆ. ನೋಡೇ ನೋಡು, ಅಯ್ಯೋ ಈಗ ಎಲ್ಲಿಂದ ಹೋಗನಿ? ಆಗ್ಲೇ ನೀ ಬೆಳಿಗ್ಗೆ ಆಯ್ತು, ಆದ್ರೂ ಮನೆಯೆಲ್ಲ ಹುಡುಕಿದ್ರು ಏನು ಆಯ್ತಿಲ್ಲ, ಏನು ಸಿಕ್ತಿಲ್ಲ, ಏನು ಮಾಡ್ತಿಲ್ಲ. ಲವ್ವರ್ ಅಂತೆ ಲವ್ವರು, ಮೆಟ್ಟು ಕಳ್ಸ್ಕೊಂಡು ಹೊಡೆದು ಬಿಡ್ಬೇಕು ನಿನ್ಗಂತೂ. ಲವ್ವರು ಲವ್ವರು ಅಂತ ಹೇಳ್ತಿಲ್ಲ, ನಿನ್ಗೆ ಮೆಟ್ನಾಗ ಹೊಡಿಬೇಕೆ ನಿಂಗೆ? ಅಲ್ಲಿ ಗಂಟ ನಿಂಗಂತೂ ಸೊ ನೆಮ್ಮದಿ ಹಾಕಿಲ್ಲ. ನಮ್ಮನ್ನೆಲ್ಲ ಎಂತ ಪರಿಸ್ಥಿತಿಗೆ ತಂದ್ಬಿಟ್ಟೆ, ಎಂತ ಪರಿಸ್ಥಿತಿಗೆ ತಂದ್ಬಿಟ್ಟೆ. ಥು, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೋಗೆ ಸರಜಿ, ಆಳೋದೋಳೆ ಆಳ ಬಿದ್ದು ಹೋಗೆ. ನಾನಂತೂ ಹೆಂಗೋ ನೆಮ್ಮದಿಯಾಗಿದ್ದೆ, ನೀನೇನಿಯ ಎಲ್ಲ ಹಾಳು ಮಾಡ್ಬಿಟ್ಟೆ. ನಾನು ನೆಮ್ಮದಿಯಾಗಿರೋದನ್ನ ಹಾಳು ಮಾಡ್ಬಿಟ್ಟಲ್ಲೇ. ಕರ್ಕೊಂಬಂದ್ಬಿಟ್ಟು ಇಲ್ಲಿ ದೆಯ್ಯದ ಮನೆಗೆ ಸಿಗಾಕ್ಸ್ಬಿಟ್ಟು ರಾತ್ರೆಲ್ಲ ಹೆಂಗೋ ಸದ್ಯ ದೇವರು ಜಪ ಮಾಡ್ಕೊಂಡು ರಾತ್ರಿ ಕಳೆದಿದ್ದಾಯ್ತು. ನೋಡ್ದ ದೆಯ್ಯಗಳು ಕಿರ್ಚಾಟ ಪರ್ಚಾಟ ಎಲ್ಲ ಕೇಳಿಸ್ತಿದ್ದು, ಹೆಂಗೋ ನಮ್ ಕಣ್ ಮುಂದೆ ಕಾಣಿಸ್ಲಿಲ್ಲ. ಆ, ಈಗ ಏನ ಕಣ್ ಮುಂದೆ ಕಾಣಿಸಿದ್ರೆ ನಾವು ಸತ್ಗಿತ್ತೋಯ್ತೀವಿ ಅಷ್ಟೇನಿಯ. ಎಷ್ಟು ಹೇಳಿದ್ರು ನೀನ್ ಕೇಳೋದಿಲ್ಲ ನೋಡು. ಅಮ್ಮ, ನಾನು ಏನಮ್ಮ ಮಾಡ್ಲಿ? ಅವ್ನು ಕರ್ಕೊಂಬಂದು ಹಿಂಗೆ ದೆಯ್ಯದ ಮನೆಗೆ ಹಾಕ್ತಾನೆ ಅಂತ ಹೇಳ್ಬಿಟ್ಟು ನನಗೇನಮ್ಮ ಗೊತ್ತಿತ್ತು? ನನಗೇನಾದ್ರೂ ಗೊತ್ತಿತ್ತೆ? ಒಡವೆಗೋಸ್ಕರ ನೀನೇನೇ ಕರ್ಕೊಂಬಂದಿದ್ದು. ಹೋದ್ರೆ ಹೋಗ್ಲಿ ಒಡವೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಟಿದ್ರೆ ಆಗದು. ಏನೇ ಅಂದಿದ್ದು? ಆ ಸಂಪಾದನೆ ಮಾಡ್ಕೊಡ್ತೀಯನೇ ಕೂಲಿಗೆ ಹೋಗ್ಬಿಟ್ಟು? ನಿಮ್ಮ ಅಪ್ಪ ನಾನು ಕೂಲಿನಲ್ಲಿ ಮಾಡ್ಬಿಟ್ಟು ಸಂಪಾದನೆ ಮಾಡ್ಕೊಂಡ್ ಬಂದಿರೋ ಒಡವೆ ಅದು. ಯಾವನೋ ಕೇಳ್ದ ಅಂತ ತಗೊಂಡೋಗ್ಬಿಟ್ಟು ಅವನು ಸುರಿದ್ಬಿಟ್ಟಲ್ಲ ಅವ್ನ ಮಕ್ಕಕ್ಕೆ. ನಿನ್ನ ಮಕ್ ಮುಣ್ಣಾಕ ಏನೇ ಅನ್ಕೊಬಿಟ್ಟಿದ್ಯಾ? ಹೋಗಿ ದುಡ್ಕೊಂಬಿಟ್ಟು ಬತ್ತೀಯನೇ? ಕಾಲ್ ಕೆಜಿ ಬಂಗಾರವಾ ದುಡ್ಕೊಂಬಿಟ್ಟು ಬತ್ತೀಯಾ? ಯಾವಾಗಾದ್ರೂ ಬುಟ್ಟಿ ಸಿಗ್ತದ? ದುಡ್ಡು ಬಿಟ್ಟಿ ಸಿಗ್ತದೇನೆ? ಕಷ್ಟಪಟ್ಟು ಕೂಲಿನಲ್ಲಿ ಮಾಡ್ಕೊಂಬಂದಿರ ದುಡ್ಕೊಂಡೆ ಅದು.
ಹೋಯ್ ಹೋಯ್ ಹುಡ್ಗಿ ಹುಡ್ಗಿ, ಯಾರ್ ನೀನು? ನನ್ನ ಹೆಸರು ಶಶಾಂಕ್ ಅಂತ ಹೇಳ್ಬಿಟ್ಟು. ನಾನು ನೀನು ಕ್ಲೋಸ್ ಫ್ರೆಂಡ್ ಆಗನ್ವಾ? ನೀನ್ ತುಂಬಾನೇ ಚೆನ್ನಾಗಿದ್ಯಾ ನೋಡಕ್ಕೆ. ನಾನು ಅಷ್ಟೇನೆ, ಎಷ್ಟ್ ಚೆನ್ನಾಗಿದ್ದೀನಿ ನೋಡು. ನಾನು ನೀನು ಕ್ಲೋಸ್ ಫ್ರೆಂಡ್ಸ್ ಆಗನ್ವಾ? ಹ್ಮ್, ಕ್ಲೋಸ್ ಫ್ರೆಂಡ್ಸ್ ಆಗಣ.
ಮಗಳೇ, ಹಂಗೆಲ್ಲ ಒಬ್ಬೊಬ್ಳೆ ಮಾತಾಡ್ಕೋಬಾರ್ದಮ್ಮ ನೀನು. ಆ, ಹಂಗೆಲ್ಲ ಒಬ್ಬೊಬ್ಳೆ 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 ಮಾತಾಡ್ಕೊಂಬಿಡ್ಬಾರ್ದು ನೋಡು. ಸುಮ್ಕಿರು. ಊರಿಗೆ ಹೋಯ್ತೀವಿ ನಾವು ನಾಳೆ ನಾಡಿದ್ರಾಗೆ ಊರಿಗೆ ಹೋಯ್ತೀವಿ. ಅವಾಗ ಆರಾಮಾಗೆ ಆ ನೀನು ಕುಂತ್ಕೊಳ್ಳಿವಂತೆ. ಇವಾಗ ಫ್ರೆಂಡ್ಸ್ ಜೊತೆ ಮಾತಾಡಿವಂತೆ. ಇವಾಗ ಹಾಕಿಲ್ಲ ನೀನು ಹಂಗೆಲ್ಲನೂ ಏನಂದ್ರೆ ಅದೇ ಮಾತಾಡಬಾರ್ದು ಕಣವ.
ನಾನೇನು ಒಬ್ಳೆ ಮಾತಾಡ್ತಿಲ್ಲ, ಸುಮ್ಕಿರಮ್ಮ. ನಾನು ಹೆಂಗೋ ಮಾತಾಡ್ಕೊಂತ ಇನ್ನಿ.
ಏನಾರ ಮಾಡ್ಕೊಂಡು ನಾಳೆ ಬಿದ್ದೋಗು. ನೋಡೆ, ನನ್ನ ಮಗಳು ಮಾತಾಡಕ್ಕೆ ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬೊಬ್ಳೆ ಮಾತಾಡ್ಕೊಳಕ್ ಬೇರೆ ಶುರು ಮಾಡ್ಕೊಬಿಟ್ಟವಳೆ. ಏನ್ ಮಾಡ್ಲಿ ಪದ್ದಿ, ಈ ಆಳದೊಳಿಂದ ನಾವೆಲ್ಲ ಇಲ್ಲಿ ತಗ್ಲಾಕಣಂಗಾಯ್ತು. ಬ್ಯಾರೆ ದಾರಿನೇ ಸಿಕ್ತಿಲ್ಲ ಇಲ್ಲಿಂದ ಹೋಗಕ್ಕೆ. ಏನ್ ಮಾಡ್ಬೇಕೋ ಏನ್ ಕತಿಯೋ.
ಯಾಕೆ ಬಂದಿದ್ದೀರಾ ನೀವೆಲ್ಲ ಇಲ್ಲಿಗೆ? ಈ ಮನೆಗೆ ಯಾಕೆ ಬಂದಿದ್ದೀರಾ? ಇನ್ನು ಈ ಮನೆ ಒಳಗಡೆ ನಮ್ಮಮ್ಮ ನಮ್ಮಪ್ಪ ಎಲ್ರೂ ಅವರೇ, ಗೊತ್ತಾ? ಹೌದಾ? ನೀವ್ ಇದೇ ಮನೆಗೇನ ಇರೋದು? ಹ್ಮ್, ನಾವ್ ಇದೇ ಮನೆಗೇನೆ ಇರೋದು ಗೊತ್ತಾ? ನಾನು ಎಷ್ಟೊಂದ್ ವರ್ಷದಿಂದ ಇಲ್ಲೇ ಇದ್ದೀನಿ, ಆದ್ರೆ ಯಾರೂ ಬಂದಿರಲಿಲ್ಲ ನಿನ್ ತರ ಹುಡುಗಿಯರು ಫ್ರೆಂಡ್ ಮಾಡ್ಕೊಳ್ಳೋಣ ಅಂತಂದ್ರೆ ಈಗ ಎಷ್ಟು ಚೆನ್ನಾಗಿರೋ ನೀನ್ ಸಿಕ್ಬಿಟ್ಟಿದ್ಯಾ ನನ್ಗೆ, ಬಿಡ್ತೀನಾ? ಅದಕ್ಕೆ ನಾನ್ ಫಸ್ಟ್ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ ಓಡೋಡಿ ಬಂದೆ. ನಮ್ಮ ಅಮ್ಮ ಅವರೆಲ್ಲನೂ ಅಲ್ಲೇ ದೂರ ಅಲ್ಲೆಲ್ಲ ಕುಂತ್ಕೊಂಡವ್ರೆ.
ಪುಟ್ಟಿ, ಸುಮ್ನೆ ಒಬ್ಬೊಬ್ಬಳೆ ತಿಕ್ಲಿ ತಿಕ್ಲಿ ತರ ಮಾತಾಡ್ಕೋಬೇಡ.
ನಾನೇನು ಒಬ್ಳೆ ಮಾತಾಡ್ತಿಲ್ಲ ಕಣಮ್ಮ, ಇಲ್ಲಿ ನೋಡು, ನನ್ ಫ್ರೆಂಡ್ ಹತ್ರ ಮಾತಾಡ್ತಾ ಇವ್ನಿ.
ಫ್ರೆಂಡ? ಮುಚ್ಚೆ ಬಾಯ್ ಬಿಟ್ರೆ ಸುಳ್ಳು ಹೇಳ್ಬೇಡ ನೀನು, ಸುಮ್ಕೆ ನೆನೆಯ. ನಂಗೆ ಯಾವ ಫ್ರೆಂಡ್ ಕಾಣ್ತಾ ಇಲ್ಲ.
ಏ ಫ್ರೆಂಡು, ಮುಂದೆ ನಿಂತ್ಕೊಂಡಿಲ್ವಾ ನನ್ ಫ್ರೆಂಡು?
ಸರಜಿ, ಯಾರನ್ನ ಕಾಣಿಸ್ತಾರನೆ ನಿಂಗೆ? ಯಾರು ಕಾಣ್ತಿಲ್ವೇ? ನಾಲ್ಕು ಕಣ್ಣಾಗ ನೋಡಿದ್ರು ನಂಗೆ ಯಾರು ಕಾಣ್ತಿಲ್ಲ. ನಂಗೂ ಕಾಣ್ತಿಲ್ಲ ಕಣ್ಪದಕ್ಕ.
ಅಯ್ಯೋ ಶಶಾಂಕ್, ಅಲ್ಲಿ ನನ್ ಮುಂದೆ ನಿಂತಿಲ್ವಾ ಶಶಾಂಕ್?
ಯಾವ ಸಸಾಂಕೆ? ರುಬ್ಬಾಕ್ಬಿಡ್ತೀನಿ ಅಷ್ಟೇ, ನಿನ್ನ ಸುಮ್ ಕುಂತ್ಕೊಂಡ್ರೆ ಸರಿ.
ಶಶಾಂಕ್, ಯಾಕೆ ಇವ್ರು ಯಾರು ನೋಡು, ನಿನ್ ಫ್ರೆಂಡು ಅಂದ್ರೆ ಯಾರು ಕೇಳ್ತಾನೆ ಇಲ್ಲ. ಅವ್ರ ಕಣ್ಣಿಗೆ ನಾನೆಲ್ಲ ಕಾಣಿಸ್ಕೊಳ್ಳಲ್ಲ. ನನ್ಗೆ ಯಾರು ಇಷ್ಟ ಆಯ್ತದೋ ಅವ್ರ ಕಣ್ಣಿಗೆ ಅಷ್ಟೇನೆ ನಾನಂತೂ ಕಾಣಿಸ್ಕೊಳ್ಳೋದು. ಹ್ಮ್ ಈಗ ನೋಡು, ನಾನು ನೀನು ಫ್ರೆಂಡು. ನೀನ್ ಏನ್ ಕೆಲಸ ಹೇಳಿದ್ರು ಅದನ್ನ ನಾನ್ ಪಟ್ ಅಂತ ಮಾಡ್ಬಿಡ್ತೀನಿ ಗೊತ್ತಾ? ನಿನ್ ಫ್ರೆಂಡು ಅಂತಂದ್ಮೇಲೆ ಅಷ್ಟು ಮಾಡಲ್ವಾ? ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಆ, ನನಗೆ ನೀನಂದ್ರೆ ತುಂಬಾ ಇಷ್ಟ. ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀಯಾ? ಏನ್ ಬೇಕಾದ್ರೂ ಮಾಡ್ತೀನಿ.
ಲೇ, ನನ್ನ ಮಗಳು ತಲೆ ಕೆಟ್ಬಿಟ್ಟೈತ್ ಕಣ್ಲೆ ದೇವ್ರಣೆ. ಅಲ್ಲಿ ಯಾರು ಇಲ್ಲ, ಅಲ್ಲಿ ಯಾರು ಇಲ್ಲ ಅಮ್ಮೋ. ಒಬ್ಬೊಬ್ಬಳೆ ಮಾತಾಡ್ಕೋಬಾರ್ದು, ಹುಚ್ಚಿ ಹೋಗ್ಬಿಟ್ಟು ಹುಚ್ಚ ಆಸ್ಪತ್ರೆಗೆ ಸೇರ್ಸ್ಬಿಡ್ತಾರೆ ಎಲ್ರು ಕರ್ಕೊಂಡು ಹೋಗ್ಬಿಟ್ಟು ನಿನ್ನ ಹುಚ್ಚ ಆಸ್ಪತ್ರೆ ಫಿಕ್ಸ್ ಆಗೋಗ್ಬಿಡ್ತದೆ ನಿನ್ಗಂತೂ. ನೀನ್ ತಿಕ್ಲು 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 ತರಲ್ಲ, ನೀನ್ ಮಾತಾಡಕ್ ಹೋಗ್ಬೇಡ ನೀನು, ಸುಮ್ಕಿರು. ಹಾ, ಯಾರವ್ರು ಅಲ್ಲಿ ಮಾತಾಡಕ್ಕೆ? ಸಸಾಂಕ್ ಅಂತೆ ಸಸಾಂಕು. ಇಷ್ಟ ದಿನ ಬರೀ ಸತ್ಯನೇನಿಯ ಹೇಳ್ತಾ ಇದ್ದೆ, ಈಗ ಬರೀ ಸುಳ್ನೇನಿಯ ಹೇಳ್ತಾ ಇದೀಯ. ಅಯ್ಯಯ್ಯಯ್ಯಯ್ಯ, ಇಲ್ಲಿಂದ ಹೋಗೋದ್ ಹೆಂಗೆ ಅಂತ ನಾವ್ ಯೋಚನೆ ಮಾಡ್ತಾ ಇದ್ರೆ.
ಯಾರಿದು ನೀನ್ ಹಿಂಗ್ ಬೈದಾಯ್ತಲ್ಲ? ನಿಮ್ಮ ಅಮ್ಮಂಗ್ ಒಂದ್ ಏಟ್ ಕೊಡ್ಲಾ ಪಟಾರ್ ಅಂತ? ಏ, ನಮ್ಮಮ್ಮ ಶಾನೆ ಒಳ್ಳೇದು. ನಮ್ಮ ಅಮ್ಮಂಗೆ ನೋಡಿಬೇಡ ನೀನು. ಹೊಡೆದ್ರೆ ಅಲ್ಲಿ ನಿಂತ್ಕೊಂಡವಳೆ ನೋಡು, ಅಲ್ಲಿ ನಿಂತ್ಕೊಂಡವಳಲ್ಲ ಅವಳು, ಅವಳ ಹೆಸರು ಆ ರುಚ್ಚು ಅಂತ ಹೇಳ್ಬಿಟ್ಟು ನನ್ನೇ ಪಟೀರ್ ಪಟೀರ್ ಅಂತ ಹೇಳ್ಬಿಟ್ಟು ಎರಡು ಬಾರ್ಸಿದ್ಲು. ಬೇಕಾರೆ ಅವಳಿಗೆ ಹೋಗ್ಬಿಟ್ಟು ಹೊಡಿ.
ನೋಡ್ದ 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 ಪದಕ, ನಿನ್ನ ಮಗಳು ಒಬ್ಬೊಬ್ಳೆ ಮಾತಾಡ್ಕೊಂಡು ನನ್ ಮ್ಯಾಲೆ ಎಷ್ಟೊಂದ್ ಸೇಟ್ ಇಕ್ಕೊಂಡವಳೆ ಅಂತ ಹೇಳ್ಬಿಟ್ಟು. ಅಯ್ಯಪ್ಪ, ಈಗ ನಿನಗೇನಾಯ್ತ್ಲೆ? ಅಮ್ಮ, ಯಾರು ನನ್ ಕೆನ್ನೆಗೆ ಚಟಾರ್ ಅಂತ ಹೊಡೆದ್ರು ಕಣಮ್ಮ.
ಶಶಾಂಕ್ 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 ಶಶಾಂಕ್, ಇನ್ನೊಂದ್ ಕೊಡು ಶಶಾಂಕ್.
ಅಯ್ಯಮ್ಮ, ಅಮ್ಮ, ಯಾರ ಹೊಡಿತಾವ್ರೆ ಕಣಮ್ಮ, ಯಾರ ಹೊಡಿತಾವ್ರೆ? ಅಯ್ಯೋ ಶಿವನೇ. ಹ್ಞೂ ಕಣಕ್ಕ, ಚಟೀರ್ ಅಂತ ಸೌಂಡ್ ಕೇಳಿಸ್ತು ನನ್ಗೂನುವೆ. ಹೌ, ನನಗೂ ಕೇಳಿಸ್ತು.
ಶಶಾಂಕ್, ಆ ಸರೋಜಿ ಆಂಟಿಗೊಂದ್ ಕೊಡು ನೋಡೋಣ.
ಅಯ್ಯಪ್ಪ, ಬಿತ್ತು ಕಣ್ರೋ ಯೋಟ್ ನನ್ಗೂನುವೆ. ಅಯ್ಯೋ ಶಿವನೇ.
ನಾನು ಹೇಳದ್ನಲ್ವಾ ಡಾರ್ಲಿಂಗ್, ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈಗ ಹೇಳು, ಯಾರಿಗ್ ಬಡಿಬೇಕು ಅಂತ? ಇಲ್ಲಿ ಕುಂತವ್ರಲ್ಲ ನಿನ್ ಪಕ್ಕ, ಇವ್ರಿಗೆ ಬಡಿಲಾ? ಬ್ಯಾಡ ಬ್ಯಾಡ, ನಮ್ಮ ಅಮ್ಮ ಒಳ್ಳೆ ಅಮ್ಮ, ನನ್ ಮುದ್ದು ಅಮ್ಮ, ನಮ್ಮ ಅಮ್ಮಂಗ್ ಮಾತ್ರ ಹೊಡಿಬೇಡ ನೀನು. ಸರಿ ಆಯ್ತು.
ಲೇ ಮಗಳೇ, ನಿಜ ಹೇಳೆ, ಯಾರ್ ತಾಗ ಮಾತಾಡ್ತಾ ಇದೀಯ ನೀನು?
ನನ್ನ ಫ್ರೆಂಡು ಶಶಾಂಕು.
ನಿನ್ ಫ್ರೆಂಡು ನೋಡಕ್ ಹೆಂಗವ್ನು ಹೇಳು?
ಅಮ್ಮ, ಬಿಳಿಗವನೆ, ಮ್ಯಾಲಿನ ಕೆಳಿಕನ ಬಿಳಿಗವನೆ ಕಣಮ್ಮ. ಕಣ್ಗುಡ್ಡೆ ಮಾತ್ರ ಇಷ್ಟ ಇಷ್ಟ ದಪ್ಪ ಅವೇ ಕಣಮ್ಮ. ಅಷ್ಟೇನಿಯ ಆಟ ಆಡ್ಕೊಂಡು ಹಾರಾಡ್ತಾನೆ ಕಣಮ್ಮ. ಅವ್ನು ನಡೆಯೋದೇ ಇಲ್ಲ, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಹಾರಾಡ್ತಾನೆ ಕಣಮ್ಮ.
ಏ ಪದ್ದಿ, ಏನ್ ಕಣಿ ಕೇಳ್ತಿದೀಯ? ನಿನ್ ಮಗಳನ್ನ ಎಳ್ಕೊಂಡ್ ಬಾರೆ, ದೆಯ್ಯ ಕಣ್ಲೆ ಅದು ದೆಯ್ಯ ನಮ್ ಕಣ್ಣು ಕಾಣಿಸ್ತಿಲ್ಲ, ನಿನ್ ಮಗಳ ಕಣ್ಣು ಮಾತ್ರ ಕಾಣಿಸ್ತಿರೋದು. ಎಳ್ಕೊಂಡ್ ಬಾರೆ ನಿನ್ ಮಗಳನ್ನ, ಓಡೋಗನ.
ಛೇ, ನನ್ ಡಾರ್ಲಿಂಗ್ ನ ಕರ್ಕೊಂಡು ಎಲ್ಲ ಹೊಂಟೋಗ್ಬಿಟ್ರು. ಎಷ್ಟ್ ದಿನ ಆದ್ಮೇಲೆ ಒಳ್ಳೆ ಹುಡುಗಿ ಸಿಕ್ಕಿತ್ತು ನನ್ನ ಫ್ರೆಂಡ್ ಆಗಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಓಡಿ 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 ಹೊಂಟೋಗ್ಬಿಟ್ರು. ಛೇ, ಬಿಡಲ್ಲ ಬಿಡಲ್ಲ ನಾನು. ಅಮ್ಮ, ಶಶಾಂಕ ಒಳ್ಳೆನ ಕಣಮ್ಮ. ಶಶಾಂಕ ಅವ್ನ ಹೆಂಗೋ ಫ್ರೆಂಡ್ ಮಾಡ್ಕೊಂಡಿದ್ದೆ ಕಣಮ್ಮ.
ಲೇ ಶಶಾಂಕ್ ಅಲ್ಲ ಕಣ್ಲೆ, ದೆಯ್ಯ ದೆಯ್ಯ ಕಣ್ಲೆ. ಇವಳಿಗೆ ಹೆಂಗಪ್ಪ ಹೇಳೋದು?
ದೆಯ್ಯ ಅಂದ್ರೆ ಏನು? ದೆಯ್ಯ ಅಂದ್ರೆ ಏನಮ್ಮ?
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಪಿರಾಣ ತೆಗ್ಯಕ್ಕೆ ಹುಟ್ಟಿದ್ಯಾ ನೀನಂತನ್ವೆ ದೆಯ್ಯ ಕಣ್ಲೆ. ಹಂಗೆಲ್ಲ ಹತ್ರಕ್ಕೆ ಹೋಗಿ ಮಾತಾಡ್ಬಾರ್ದೆ, ನೀನ್ ಚಿಕ್ಕ ಹುಡುಗಿ ಅಲ್ವಾ, ನಿನ್ ಕಣ್ಣು ಮಾತ್ರ ಕಾಣಿಸ್ಕೊಂತ ಐತೆ ಅನ್ನಿಸ್ತದೆ. ಹಂಗೆಲ್ಲ ಹತ್ರಕ್ಕೆ ಹೋಗಿ ಮಾತಾಡ್ಬೇಡ, ಎತ್ಕೊಂಡು ಹೊಲ್ಟೋಗ್ಬಿಡ್ತಾನೆ ಅಷ್ಟೇ ನೀನ್ಯಾ.
ಇಲ್ಲ ಕಣಮ್ಮ, ಶಶಾಂಕ್ ಒಳ್ಳೇನು. ನಾನು ಏನ್ ಹೇಳಿದ್ರು ಅದೇ ಕೆಲಸ ನಿನ್ಯ ಮಾಡ್ತಾನೆ.
ಲೇ ಸರೋಜಿ, ಮೊದ್ಲು ಮೊದ್ಲಿಗೆ ನಿನ್ನ ಮಕ್ಳು ಕಣ್ಣಿಗೆ ನೀಯ ಕಾಣೋದು ಅಂತ ಅನ್ನಿಸ್ತದೆ. ಹಾ, ಮಕ್ಳು ಕಣ್ಣಿಗೆ ನೀನೇ ಕಾಣೋದು ನೋಡ್ದ, ಎಲ್ಲನೂ ಮಕ್ಳು ಕಣ್ಣಿಗೆ ನೀ ಕಾಣಿಸ್ತಾ ಇರೋದು ದೆಯ್ಯ. ನಮ್ ಕತೆ ಮುಗಿಸ್ತದೆ ಕಣ್ಲೆ. ಇವಾಗ ಯಾವ್ದೋ ಚಿಕ್ಕ ದೆಯ್ಯ ಬಂದೈತಿ ಅನ್ನಿಸ್ತದೆ, ಆಮೇಕಿಂದ ದೊಡ್ಡ ದೆಯ್ಯ ಬಂದ್ಬಿಟ್ಟು ನಮ್ಮನ್ನೆಲ್ಲ ಸರಿಯಾಗಿ ಅಟ್ಟ ಆಡಿಸ್ತದೆ ಅಂತ ಅನ್ನಿಸ್ತದೆ ಕಣ್ಲೆ. ಈಗ ಏನ್ ಮಾಡ್ಬೇಕು ಅಂತ ನಿನಗೆ ಗೊತ್ತಾಯ್ತಿಲ್ಲ ಕಣ್ರೆ. ಓಡೋಗ್ಬಿಡ್ಬೇಕು. ಎಲ್ಲಿ ನೋಡಿದ್ರು ಬಾಕ್ಲ ಹಾಕೊಂಡು ಹೋಗೋನ್ ಲೋಪರ್ ನನ್ ಮಗ. ಲೇ ನೀನೇನ್ ದಡ್ಡಿ ನೀನು, ಹೋಗಿ ಹೋಗಿ ಎಂತ ನನ್ನ ಮಗಂಗೆ ಒಡವೆ ಪಡವೆ ಎಲ್ಲ ಕೊಟ್ಟು ತಗ್ಲಾಕ್ಬಿಟ್ಟಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲವೇ. ನಾನಿನ್ನು ಶಾನೆ ವರ್ಷ ಬದುಕ್ಬೇಕು, ನನ್ನ ಮಗಳು ಮದ್ವೆ ಮಾಡ್ಬೇಕು ಅಂತ ನಾನಂದು ಕಾಯ್ಕೊಂಡಿವ್ನಿ. ಅಂತದ್ರಾಗೆ ನೀನು ನನ್ನ ಸಾಯ್ಸಕ್ಕೆ ಅಂತ ನೀನೇ ಕರ್ಕೊಂಬಂದ್ಬಿಟ್ಟ ಇಲ್ಲಿ. ಸಾಯಿಸ್ಬಿಡು, ಒಂದೇ ಸಲ ಸಾಯಿಸ್ಬಿಡು, ಎಲ್ಲ ಸೊರೈತದ ಅವಾಗ ನೆಮ್ಮದಿಯಾಗಿರ್ಬೋದು ನಾನಂತೂ.
ನನ್ ಮದ್ವೆ ಅಮ್ಮ, ನನ್ ಮದ್ವೆ.
ಲೇ ಪದ್ದಿ, ಒಂದ್ ಎರಡು ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ದೇವ್ರಣೆ ಊರ್ಗ್ ಹೊಂಟೋಗ್ಬಿಡಣ, ನೆಮ್ಮದಿಯಾಗಿದ್ಬಿಡಣ ಕಣ್ಲೆ. ಊರ್ಗ್ ಹೊಂಟೋಗ್ಬಿಟ್ಟು ಒಂದ್ ಎರಡು ದಿನ ಒಂದ್ ಎರಡು ದಿನ ಸಮಾಧಾನ ಮಾಡ್ಕೊಳ್ಳಿ ಅಷ್ಟೇ, ನೀನೇ ಸಾಕು. ಮುಚ್ಚೆ ಬಾಯ್ನ, ನನ್ ತಿಥಿ ಆದ್ಮೇಲೆ ಮಾಡಿ ನೀನ್ ಎಲ್ಲನೂ. ನನ್ ತಿಥಿ ಆದ್ಮೇಲೆ ನೀ ನೀನ್ ಮಾಡೋದು ನನಗೆ ಸಂದಾಗ ಗೊತ್ತು. ನಿನ್ ಮನೆಯಾಳಿ ದೆಯ್ಯ ದೆಯ್ಯ ಏನ್ಲೆ ಮಾಡನಿ?
ಡಾರ್ಲಿಂಗ್, ಇವ್ರೇನ್ ನಿಮ್ಗೆಲ್ಲ ಇಷ್ಟೊಂದ್ ಕಾಟ ಕೊಡ್ತಾರಲ್ಲ, ನನ್ ಜೊತೆನೆ ಇದ್ಬಿಡು, ನೀನ್ ಹೋಗ್ಬೇಡ. ಇವ್ರು ಯಾರು ಸರಿನೇ ಇಲ್ಲ, ನಾನು ನಿನ್ ಚೆನ್ನಾಗ್ ನೋಡ್ಕೊಂತೀನಿ, ನಿಂಗ್ ಬೇಕಾಗಿದ್ದೆಲ್ಲ ಕೊಡ್ತೀನಿ. ಅಮ್ಮ, ಶಶಾಂಕ್ ಬಂದ.
ಅಯ್ಯೋ ಲೇ, ನಿನ್ನ ಮಗಳಿಗೆ ಏನೋ ಆಗೈತ್ ಕಡ್ಲೆ. ದಯ್ಯ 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 ಅಂತ ನಮ್ಮನ್ನ ಸಾಯಿಸ್ತಾಳು ಕಡ್ಲೆ ನಿನ್ನ ಮಗಳು. ಬುಡಕ್ಕಿಲ್ಲ ಬುಡಕ್ಕಿಲ್ಲ, ನಿನ್ನ ಮಗಳು ಏನೋ ಆಯ್ತದೆ ಲೇ. ಈ ಯಾವ ದಯ್ಯ ನನ್ನ ಕಣ್ಣು ಕಾಣಬೇಕು, ಕಾಣಿಸ್ಬೇಕು, ಚಿತ್ರಣ ಮಾಡಕ್ ಬಿಡ್ತೀನಿ ನನ್ನ ಕಣ್ಣು ಕಾಣಿಸಿದ್ರೆ ದಯ್ಯ. ಏನ್ ಅನ್ಕೊಬಿಟ್ಟವಳೆ ಲೇ ಪದ್ದಿ, ಎದ್ರಕಂಡ್ರೆ ಎದುರಿಸ್ತಾವ್ ಕಡ್ಲೆ. ಆ ಧೈರ್ಯವಾಗಿ ಮುನ್ನುಗ್ಬೇಕು, ನಾವೀ ಮನೆಯಿಂದ ಒಯ್ತಿರ್ಬೇಕು.
ನನ್ನೇ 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 ಎದುರಿಸ್ತಾ ಅಂತ ಹೇಳ್ತಾ ಇತ್ತಲ್ಲ, ಈ ಅಮ್ಮನ ಹೆಸ್ರೇನು ಡಾರ್ಲಿಂಗ್? ಈ ಅಮ್ಮನ ಹೆಸ್ರೇನು? ಸರೋಜಿ ಆಂಟಿ ಅಂತ ಹೇಳ್ಬಿಟ್ಟು. ನಮ್ಮ ಅಮ್ಮನ್ ಕರ್ಕೊಂಬಂದು ಈ ಸರೋಜಿ ಆಂಟಿಗೆ ಸರಿಯಾಗಿ ಮಾಡಿಸ್ತೀನಿ, ನೋಡ್ತಾ ಇರು. ಸರಿಯಾಗಿ ಮಾಡಿಸ್ತೀನಿ ಸರೋಜಿ ಆಂಟಿಗೆ. ನಮ್ಗೆ ಏನು ಮಾಡ್ತೀನಿ ಅಂತ ಹೇಳ್ತಿದ್ಲಲ್ವಾ, ನಮ್ಮ ಅಮ್ಮನ್ ಕರ್ಕ ಬರ್ತೀನಿ ಇರು. ಶಶಾಂಕ್ ಹೋದ ಕಣಮ್ಮ.
ಲೇ ಮಗಳೇ, ಯಾಕೆ ನನ್ ಪಿರಾಣ ತೆಗಿತೀಯಾ?
ಅಮ್ಮ, ಶಶಾಂಕ್ ಹೋದ. ಶಶಾಂಕ್ ಇವಾಗ ಅವ್ರ ಅಮ್ಮನೆಲ್ಲ ಕರ್ಕೊಂಡ್ಬಿಟ್ಟು ಬರ್ತಾನಂತೆ.